ಇವತ್ತು ಈ ದೇಶದಲ್ಲಿ ಹೆಚ್ಚು ಆರ್ಥಿಕ ನೀತಿ ಭಾರತ ಬುನಾದಿಯನ್ನು ಗಟ್ಟಿಗೊಳಿಸಿದರೆ ಅದು ಕರ್ನಾಟಕ, ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿದರೆ ಕರ್ನಾಟಕ, ಭಾಷೆ ಅನ್ನುವ ವಿಚಾರದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ 8 ಜ್ಞಾನಪೀಠವನ್ನು ಪಡೆದಿದ್ದರೆ ಕರ್ನಾಟಕ, ವಿಶ್ವ ಲಿಪಿಗಳ ರಾಣಿ ಅಂತ ಅನ್ಸ್ಕೊಂಡಿದ್ರೆ ಅದು ಕನ್ನಡದ ಲಿಪಿ. ಅದು ರೀ ಭಾರತವನ್ನು ಶ್ರೀಮಂತಗೊಳಿಸಿದ್ದು. ಅದು ರೀ ಭಾರತದ ಗಡಿಯಲ್ಲಿ ಸೈನಿಕರಾಗಿ ನನ್ನ ರಾಜ್ಯದ, ನನ್ನ ಕನ್ನಡದ ನಾಡಿನ ಕೊಡಗಿನ ಜನ ಸೈನ್ಯದಲ್ಲಿ ಹೋಗಿ ವೀರ ಮರಣವನ್ನು ಮಾಡಿಕೊಂಡಿದ್ದು ಈ ದೇಶಕ್ಕಾಗಿ. ಹಾಗಾದರೆ ಅವರೆಲ್ಲ ಕನ್ನಡಿಗರಲ್ವಾ? ಕನ್ನಡ ಮಾತಾಡಬಾರ್ದ್ವಾ? ಕನ್ನಡಿಗ, ಕರ್ನಾಟಕ, ನನ್ನ ಭಾಷೆ, ನನ್ನ ಸಂಸ್ಕೃತಿ ಅನ್ನೋ ವಿಚಾರ ಹೇಳಿಬಿಟ್ರೆ ದೇಶದ್ರೋಹಿಗಳು ಹಾಕ್ತೀವ? ನೀವ್ಯಾರು ನಮ್ಮನ್ನು ಅದನ್ನು ಪ್ರಶ್ನೆ ಮಾಡೋಕ್ಕೆ? ನೀವೇ ದೊಡ್ಡ ದೇಶದ್ರೋಹಿಗಳು. ದೇಶ ಒಕ್ಕೂಟದ ಭಾಷೆ ಆಧಾರದ ಮೇಲೆ ಈ ದೇಶ ಅನ್ನೋ ಅರಿವಿಲ್ಲದೆ ಇರುವಂಥ ಮೂರ್ಖರು ನಮ್ಮನ್ನು ದೇಶದ್ರೋಹಿಗಳು ಅಂತ ಕರಿಬೇಕು, ನಕಲಿ ದೇಶಭಕ್ತರು ನಮ್ಮನ್ನು ಕರಿಬೇಕು ಹೊರತು ಯಾರೋ ಯಾರೋ ಯಾವ ಶ್ರಮ ಇಲ್ಲದ ಈ ನಾಡಿಗೆ, ಈ ದೇಶಕ್ಕೆ ಯಾವ ಶ್ರಮ ಇಲ್ಲದಂಥವರು ಎಲ್ಲೋ ಕೂತ್ಕೊಂಡು ಕನ್ನಡ, ಕನ್ನಡಿಗ, ಕರ್ನಾಟಕ ಅಂದರೆ ಇವರು ದೇಶದ್ರೋಹಿಗಳು ಅಂತ ಕರೆಯುವ ಈ ಮೂರ್ಖರಿಗೆ ಪಾಠ ಹೇಳ್ತೀವಿ. ಹೇಳೋದು ಗೊತ್ತಿದೆ ನಮಗೆ.